ಇಲ್ಲಿಗೆ ತಮ್ಮ ಹತ್ರ ಪತ್ರಿಕಾಗೋಷ್ಠಿಗೆ ಬರೋದಕ್ಕೆ ಮುಂಚೆ ಆಸ್ಪತ್ರೆಗೆ ಹೋಗಿ 9ನೇ ತಾರೀಕು ಬೋಳಿಯಾರ್ನಲ್ಲಿ ಚೂರಿ ಇರಿತಕ್ಕೆ ಒಳಗಾದಂಥ ಹರೀಶ್ ಮತ್ತು ನಂದನ್ ಕುಮಾರ್ ಅವರನ್ನ ನೋಡಿ ಅವರ ಆರೋಗ್ಯ ವಿಚಾರಿಸಿ ಅವರಿಗೆ ಧೈರ್ಯ ತುಂಬಿ ಬಂದ್ವಿ. ನನಗೆ ಆಶ್ಚರ್ಯ ಮತ್ತು ಆಘಾತ ಆಗಿದ್ದೇನೆಂದರೆ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆದರು ಅನ್ನೋ ಹಿನ್ನೆಲೆಯಲ್ಲಿ ವಿಜಯೋತ್ಸವ ಮೆರವಣಿಗೆಯನ್ನು ಮಾಡ್ತಿದ್ದ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ದಾರೆ. ಅಂದ್ರೆ ವಿಜಯೋತ್ಸವ ಮಾಡೋದು, ಪ್ರಧಾನಮಂತ್ರಿಯ ಅಧಿಕಾರ ಸ್ವೀಕಾರದ ಸಂಭ್ರಮಾಚರಣೆ ಮಾಡೋದು ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಕೂಗೋದು ಅಪರಾಧವಾ? ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ದ ಕಾರಣಕ್ಕೆ ಮತಾಂಧರು ಥಳಿಸಿ ಚೂರಿಯಿಂದ ಇರಿದಿದ್ದಾರೆ. ಮರುದಿನ 10ನೇ ತಾರೀಕು ಕೆಲವರು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ನಲ್ಲಿ ಪಾಕಿಸ್ತಾನದ ಕುನ್ನಿಗಳೇ ಅಂತ ಹೇಳಿ ಘೋಷಣೆ ಕೂಗಿದ್ರು ಅಂತ ಹೇಳ್ತಾರೆ. ನಾನೀಗ ಗಾಯಾಳುಗಳ ಜೊತೆ ಮಾತಾಡಿದಾಗ ಅವ್ರು ಹೇಳಿದ ಮಾತು, ನಾವು ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಹೋಗ್ತಾ ಇದ್ವಿ, ಅವರೇ ನಮ್ಮನ್ನ ರಸ್ತೆ ಬದಿಯಲ್ಲಿ ನಿಂತು ಚಡ್ಡಿಗಳೇ ತೊಲಗಿ ಅಂತ ಹೇಳಿ ನಮ್ಮನ್ನು ಅಟ್ಟಿಸ್ಕೊಂಡು ಬಂದು ಚೂರಿ ಹಾಕಿದ್ರು ಅಂತ ಹೇಳಿದರು. ಮಾನ್ಯ ಪೊಲೀಸ್ ಆಯುಕ್ತರು ಕೂಡ ಅವ್ರ ಪತ್ರಿಕಾಗೋಷ್ಠಿನಲ್ಲಿ ಇಡೀ ಘಟನೆಯನ್ನ ವಿವರಿಸುವ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಹೇಳಿ ಕೂಗಿದ್ರು, ಅದಕ್ಕೆ ಅವರು ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ, ಆ ಕಾರಣಕ್ಕೆ ಕೇಸ್ ಅಂಡ್ ಕೌಂಟರ್ ಕೇಸ್ ಎರಡೂ ಬುಕ್ ಮಾಡಿದೀವಿ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳ್ತೇನೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರೆ ಆ ಪಾಕಿಸ್ತಾನದ ಕುನ್ನಿಗಳು ಪ್ರಚೋದನೆಗೊಳಗಾಗಬೇಕು. ಖಾದರ್ ಅವರ ಸಾಮ್ರಾಜ್ಯ ಉಳ್ಳಾಲದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅನ್ನೋದು ಸಾಬೀತಾಯಿತು. ನಾನು ಅನ್ಕೊಂಡಿದ್ದೆ ಖಾದರ್ ಅವರ ಮಾತುಗಳನ್ನು ನೋಡಿದಾಗ ಇಲ್ಲಿ ಯಾರು ಪಾಕಿಸ್ತಾನದ ಕುನ್ನಿಗಳು ಇಲ್ವೇನೋ ಅಂತ ಹೇಳಿ. ಅಂದ್ರೆ ಖಾದರ್ ಅವರ ಸಾಮ್ರಾಜ್ಯದ ಮೂಗಿನ ಅಡಿಯಲ್ಲೇ ಪಾಕಿಸ್ತಾನದ ಕುನ್ನಿಗಳು ಅಂತ ಇದ್ದಾರೆ ಅನ್ನೋದು ಸ್ಪಷ್ಟ ಆಯಿತು. ನಾನು ತಕ್ಷಣ ಮಾನ್ಯ ಖಾದರ್ ಅವರಿಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ಆ ಕುನ್ನಿಗಳನ್ನು ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಆಗ್ರಹಿಸ್ತೇನೆ. ಆ ಕುನ್ನಿಗಳು ಭಾರತದೊಳಗೆ ಇರೋಷ್ಟು ದಿನ ಮಂಗಳೂರಿನಲ್ಲಿ, ಭಾರತದಲ್ಲಿ ನೆಮ್ಮದಿ ಇರಕ್ಕೆ ಸಾಧ್ಯ ಇಲ್ಲ. ಅವು ಯಾವ್ಯಾವ ಪಾಕಿಸ್ತಾನಕ್ಕೆ ಹುಟ್ಟಿರುವ ಕುನ್ನಿಗಳಿದ್ದಾವೆ ಆ ಎಲ್ಲ ಕುನ್ನಿಗಳನ್ನು ಗುರುತಿಸಿ ಅವ್ರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಒಬ್ಬ ಪೊಲೀಸ್ ಆಯುಕ್ತರು ಮಾಡಬೇಕಾದ ಪ್ರಥಮ ಕರ್ತವ್ಯ ಪಾಕಿಸ್ತಾನದ ಕುನ್ನಿಗಳನ್ನು ಗುರುತಿಸಿ ಜೈಲಿಗಟ್ಟೋದು, ಅವ್ರನ್ನ ಗಡಿಪಾರು ಮಾಡೋದಕ್ಕೆ ಬೇಕಾದಂಥ ಕ್ರಮ ಕೈಗೊಳ್ಳೋದು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದವ್ರ ಮೇಲೆ ಕೇಸ್ ಹಾಕೋದು ಅಲ್ಲ. ಮಾನ್ಯ ಖಾದರ್ ಅವರು ಹೊರಗಡೆಯವರ ಯಾರ ಹಸ್ತಕ್ಷೇಪ ಬೇಡ ಅಂತ ಹೇಳಿದಾರಂತೆ. ಒಳ್ಳೇದು, ನೀವೇ ಯಾರ್ಯಾರು ನಿಮ್ಮ ಭಾಗದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವ ಕೆಲಸವನ್ನ ಮಾಡಿ. ಭಾರತ್ ಮಾತೆಯ ಮಕ್ಕಳಿಗೆ ಪಾಕಿಸ್ತಾನ ಕುನ್ನಿಗಳೇ ಅಂತಂದ್ರೆ ಯಾರಿಗೂ ಬೇಸರ ಆಗಲ್ಲ, ಪ್ರಚೋದನೆಗೂ ಒಳಗಾಗಲ್ಲ. ಪಾಕಿಸ್ತಾನಕ್ಕೆ ಹುಟ್ಟಿದವ್ರ ಥರ ಆಡುವವರಿಗೆ ಮಾತ್ರ ಪ್ರಚೋದನೆ ಆಗುತ್ತೆ.
ಹಾಗಿದ್ರೆ ಇಲ್ಲಿ ಯಾರೋ ಪಾಕಿಸ್ತಾನಕ್ಕೆ ಹುಟ್ಟಿದವರು ಇರ್ಬೋದು. ಹಾಗಾಗಿ ನಮಗಿಂತ ಚೆನ್ನಾಗಿ ಖಾದರ್ ಅವರಿಗೆ ಸುಲಭದ ಕೆಲಸ ಮತ್ತು ನೀವೇ ಮಾಡಬೇಕಾದ ಕೆಲಸ, ಅಂಥವ್ರನ್ನ ಗುರುತಿಸಿ ಅವರನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಅದು ಈ ಕಾರಣಕ್ಕೆ ಪ್ರಚೋದನೆಗೆ ಒಳಗಾಗಿದ್ದಾರೆ ಅಂತ ದೂರು ಕೊಟ್ಟವನ್ನೂ ಮೇಲೂ ಕೇಸ್ ಹಾಕಬೇಕು. ಯಾಕೆಂದರೆ ಪಾಕಿಸ್ತಾನಕ್ಕೆ ಬೈದಾಗ ಇವ್ರಿಗೆ ಪ್ರಚೋದನೆ ಒಳಗಾಗುತ್ತೆ ಅಂದರೆ ನಮಕ್ ಹರಾಮ್ಗಳಿಗೆ ಮಾತ್ರ ಈ ರೀತಿ ಪ್ರಚೋದನೆ ಆಗೋದು. ಆ ನಮಕ್ ಹರಾಮ್ಗಳ ಮೇಲೆ ಕೇಸ್ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮಾನ್ಯ ಅನುಪಮ್ ಅಗ್ರವಾಲ್ರವರೇ, ನೀವು ಭಾರತದ ಕರ್ನಾಟಕದ ಮಂಗಳೂರಿನ ಪೊಲೀಸ್ ಆಯುಕ್ತರು. ನೀವು ಹೊರಗಡೆ ಪತ್ರಿಕಾಗೋಷ್ಠಿ ಮಾಡ್ತಾ ಹೇಳಿದಿರಿ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರಿಂದಾಗಿ ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ. ಅಂದರೆ ಇವರು ಬರ್ತಾರೆ ಕೂಗ್ತಾರೆ ಅಂತ ಚೂರಿ ಹಿಡ್ಕೊಂಡು ತಯಾರಿದ್ದ ಅಂತ ಆಯ್ತು ಅವನು. ನೀವು ಯಾಕೆ ಪಾಕಿಸ್ತಾನದ ಕಮಿಷನರ್ ಥರ ಆ್ಯಕ್ಟ್ ಮಾಡಿದ್ದೀರಿ? ನೀವು ಕೇಳಬೇಕಿತ್ತು ಏನು ತಪ್ಪಿದೆ ಇದರಲ್ಲಿ ಅಂತ ಹೇಳಿ. ಅವ್ನು ಕೂಗಿದ್ದು ಪಾಕಿಸ್ತಾನದ ಕುನ್ನಿಗಳೇ ಅಂತ ಅಲ್ವಲ್ಲ, ಹೌದಲ್ವಾ? ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳಬೇಕಾಗಿತ್ತು. You are not a Pakistan police commissioner, you are IPS officer, Indian police ಸರ್ವಿಸ್ನಲ್ಲಿರೋರು. ನೀವ್ಯಾಕೆ ಆ ರೀತಿ ಪ್ರಚೋದನೆಗೊಳಗಾದವರ ಕೇಸ್ನ ತಗೊಂಡು ಕೇಸ್ ದಾಖಲಿಸಿದ್ರಿ? ನಾನು ಆಗ್ರಹಿಸ್ತೇನೆ, ನೀವೇನು ಹೇಳಿಕೆ ಕೊಟ್ಟಿದ್ದೀರಿ ಅದು ಸಮರ್ಥನೀಯವಾದ ಹೇಳಿಕೆ ಅಲ್ಲ. ಆ ಹೇಳಿಕೆಯನ್ನು ವಿಡ್ರಾ ಮಾಡ್ಕೋಬೇಕು ಮತ್ತು ಅವರ ಸುಳ್ಳು ಮೊಕದ್ದಮೆಯನ್ನು ನೀವು ಮಸೀದಿದೇ CCTV ಪರಿಶೀಲನೆ ಮಾಡಿ, ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಬೇರೆ CCTV ಇನ್ನೂ ಹತ್ತಾರಿದ್ದಾವೆ, ಅಲ್ಲಿ ಕೂಗಿರೋದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದನ್ನ ಸಹಿಸಕ್ಕಾಗದೇ ಇರುವಂಥ ದ್ರೋಹಿಗಳು, ದೇಶದ್ರೋಹಿಗಳು ಇಲ್ಲಿದ್ದಾರೆ ಅಂತ ಅನಿಸುತ್ತೆ. ಅವ್ರನ್ನ ಗುರುತಿಸಿ ಭಾರತ್ ಮಾತಾ ಕಿ ಜೈ ಅನ್ನೋದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ದ್ರೋಹಿಗಳನ್ನು ಜೈಲಿಗಟ್ಟುವ ಕೆಲಸ ಮಾಡಬೇಕು. ಮತ್ತು ನೀವೇನು ಸುಳ್ಳು ಮೊಕದ್ದಮೆಯನ್ನು ದಾಖಲಿಸಿದಿರಿ ಅದನ್ನು ಬಿ ರಿಪೋರ್ಟ್ ಹಾಕಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಹರೀಶ್ ಅಂಚನ್ ಮತ್ತು ನಂದನ್ ಕುಮಾರ್ ಅವರ ಕುಟುಂಬ ಬಡ ಕುಟುಂಬ, ಆ ಕುಟುಂಬಕ್ಕೆ ಸರ್ಕಾರ ಪರಿಹಾರದ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಆಗಾಗ ರಾಜಧರ್ಮದ ಮಾತಾಡುವಂಥ ಮಾನ್ಯ ವಿಧಾನಸಭಾಧ್ಯಕ್ಷರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಅದೇ ಆಸ್ಪತ್ರೆಗೆ ಭೇಟಿ ಕೊಟ್ಟರು ಗಾಯಾಳುಗಳಿಗೆ ಭೇಟಿ ಮಾತಾಡಿಸ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಗಾಯಾಳುಗಳನ್ನು ಭೇಟಿ ಮಾಡಿದ್ರೆ, ಅವ್ರಿಗೆ ಸಾಂತ್ವನ ಹೇಳಿದ್ರೆ ಇವರ ಜಾತ್ಯತೀತತೆಗೆ ಧಕ್ಕೆ ಬರುತ್ತೆ ಅಂತ ಭಯ ಇರಬೇಕು ಇವರಿಗೆ. ಆ ಭಯದಿಂದಾಗಿ ಎಲ್ಲಿ ನಮ್ಮ ಜಾತ್ಯತೀತತೆಗೆ ಧಕ್ಕೆ ಬರುತ್ತೋ ಅನ್ನೋ ಭಯದಿಂದ ಆಸ್ಪತ್ರೆಗೆ ಬಂದವರು ಗಾಯಾಳುಗಳನ್ನು ಭೇಟಿ ಮಾಡ್ದಲೇ ಹೋಗಿದ್ದಾರೆ.
ಬಹುಶಃ ಗಾಯಾಳುಗಳು ಪಾಕಿಸ್ತಾನದ ಕುನ್ನಿಗಳೇ ಆಗಿದ್ದರೆ ಇವರಿಬ್ಬರು ಅಲ್ಲೇ ಬಂದು ನಿಂತು ಬಿಡೋರು. ಗಾಯಾಳುಗಳು ಭಾರತ್ ಮಾತೆಯ ಸುಪುತ್ರರು. ಹಾಗಾಗಿ ಇವರು ಬಂದು ನೋಡಿಯೂ ನೋಡದಂತೆ ಆಸ್ಪತ್ರೆಗೆ ಬಂದರೂ ವಿಚಾರಿಸದೆ ಹೋಗಿದ್ದಾರೆ. ಇದು ಇವರ ಸೆಕ್ಯುಲರ್ ಮಾಡಲ್ ಅನ್ನೋದು ಸ್ಪಷ್ಟ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದು 13 ತಿಂಗಳು ಕಳೀತು ಕರ್ನಾಟಕದಲ್ಲಿ. ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ 13 ತಿಂಗಳಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡರಲ್ಲೂ ಈ ಹಿಂದಿನ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ಆತ್ಮಹತ್ಯೆಯಲ್ಲೂ ಕರ್ನಾಟಕ ನಂಬರ್ 1, ಹತ್ಯೆಯಲ್ಲೂ ನಂಬರ್ 1. NCRB ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ, ಕಳೆದ 4 ತಿಂಗಳಲ್ಲಾದಂಥ ಹತ್ಯೆಯೇ 500ರ ಗಡಿ ದಾಟಿದೆ. ಕಳೆದ 4 ತಿಂಗಳಲ್ಲಿ ಕರ್ನಾಟಕದಲ್ಲಾದಂಥ ಹತ್ಯೆ ಅದು 5 ಸೆಂಚುರಿಯನ್ನು ಕ್ರಾಸ್ ಮಾಡಿದೆ. ರೈತರ ಆತ್ಮಹತ್ಯೆ ಅದು 7 ಸೆಂಚುರಿ ಕ್ರಾಸ್ ಮಾಡಿದೆ. 700ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನು ಕೊಲೆ, ಸುಲಿಗೆ, ಭಯ ಇಲ್ಲದ ಕ್ರಿಮಿನಲ್ಗಳ ನಡವಳಿಕೆ, ಇದನ್ನು ನೋಡಿದಾಗ ಕ್ರಿಮಿನಲ್ ಮತ್ತು ಕಮ್ಯುನಲ್ ಎರಡೂ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ. ಈ ಸರ್ಕಾರ ಕ್ರಿಮಿನಲ್ಗಳ ಪರವಾಗಿ ಮೆದುಧೋರಣೆ, ಕಮ್ಯುನಲ್ಗಳ ಪರವಾಗಿ ಸ್ಪಷ್ಟ ನಿಲುವನ್ನು ಹೊಂದಿರೋದು ಈ ನೀತಿಗೆ ಕಾರಣ ಆಗಿದೆ ಅಂತ ನನಗನುಮಾನ. ವಿಧಾನಸಭಾ ಚುನಾವಣೆ ನಂತರ ಬಿಜೆಪಿ ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ. ಕಾರವಾರದಲ್ಲಿ ವಿಧಾನಸಭಾ ಚುನಾವಣೆ ಆದ ತಕ್ಷಣ ಅಲ್ಲಿಯ ಬಿಜೆಪಿ ಕಾರ್ಯಕರ್ತರ ಬೆಂಬಲಿಗರ ಕಾರುಗಳಿಗೆ ಬೆಂಕಿ ಹಾಕೋ ಕೆಲಸ ಮಾಡಿದ್ರು. ಬೆಳಗಾಂನಲ್ಲಿ ಕಾಂಗ್ರೆಸ್ ಶಾಸಕ ಆಸೀಫ್ ಸೇಠ್ ಅವರು ವಿಜಯೋತ್ಸವದ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಕೂಗಿದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್. ಇತ್ತೀಚೆಗೆ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯನಾದಾಗ ಆ ಸಂದರ್ಭದಲ್ಲಿ ಕೂಗಿದ ಘೋಷಣೆಯು ಪಾಕಿಸ್ತಾನ್ ಜಿಂದಾಬಾದ್ ವಿಧಾನಸೌಧದ ಒಳಗೆ. ಆರಂಭದಲ್ಲಿ ಅಂತ ಘಟನೆಗಳೇ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಸಮರ್ಥಿಸಿಕೊಳ್ಳುವ ಕೆಲಸವನ್ನ ಸರ್ಕಾರ ಮಾಡ್ತು. ಬೆಳಗಾಂನಲ್ಲಿ ಜೈನ ಮುನಿ ಹತ್ಯೆಯಿಂದ ಮೊದಲುಗೊಂಡು ನೇಹಾ ಹಿರೇಮಠ್ ಹತ್ಯೆಯವರೆಗೆ ಪ್ರತಿದಿನ ಒಂದಲ್ಲ ಒಂದು ಕಾರಣಕ್ಕೆ ಈ ಸರ್ಕಾರದ ಕ್ರಿಮಿನಲ್ ಮಾದರಿ ಸುದ್ದಿ ಆಗ್ತಾ ಇದೆ. ಒಳ್ಳೆ ಕಾರಣಕ್ಕೆ ಕರ್ನಾಟಕ ಒಂದ್ ಕಾಲದಲ್ಲಿ ಸುದ್ದಿ ಆಗ್ತಿತ್ತು. ಇನ್ವೆಸ್ಟರ್ಸ್ ಮೀಟ್ ಕಾರಣಕ್ಕೆ, ಬೇರೆ ಬೇರೆ ಕಂಪನಿಗಳು ಬರ್ತಿರೋ ಕಾರಣಕ್ಕೆ ಸುದ್ದಿ ಆಗ್ತಾ ಇತ್ತು. ಈಗ ಆ ಥರದ ಯಾವುದೇ ಸುದ್ದಿ ಒಂದು ವರ್ಷದಲ್ಲಿ ಇಲ್ಲ. ಒಂದು ವರ್ಷದಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆಗಳೇ ಸುದ್ದಿ ಆಗಿರೋದು, ಕೋಮು ಚಟುವಟಿಕೆಗಳೇ ಸುದ್ದಿ ಆಗಿರೋದು. ಇದಕ್ಕೆ ಕಾರಣ ಸರ್ಕಾರದ ಕಮ್ಯುನಲ್ ನೀತಿ, ಮತಾಂಧರಿಗೆ ಬೆಂಬಲಿಸ್ತಕ್ಕಂಥ ಸರ್ಕಾರದ ನೀತಿ ಇದಕ್ಕೆ ಕಾರಣ ಆಗಿದೆ. ನೋಡಿ, ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಗಡಿಪಾರು ಆದೇಶ ಕೊಡ್ತಾರೆ, 107 ಕೇಸ್ ಹಾಕ್ತಾರೆ, ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಸೃಷ್ಟಿ ಮಾಡ್ತಾರೆ. ಅದೇ DJ ಹಳ್ಳಿ KJ ಹಳ್ಳಿ ಅಂತ ಗಂಭೀರ ಪ್ರಕರಣದಲ್ಲಿ ಯಾರ್ಯಾರು ಜೈಲಿನಲ್ಲಿದ್ದಾರೆ ಅವ್ರ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಟ್ಟು ಅವ್ರ ಕೇಸ್ನ ವಿಡ್ರಾ ಮಾಡ್ಕೊಳ್ಬೇಕು ಅಂತ ಕಾಂಗ್ರೆಸ್ನ ಶಾಸಕರು ಸಚಿವರಾದಿಯಾಗಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ. DJ ಹಳ್ಳಿ KJ ಹಳ್ಳಿ ಅಂತ ಗಂಭೀರ ಪ್ರಕರಣದಲ್ಲಿ ಭಾಗಿಯಾಗಿರೋರು ಇವ್ರ ದೃಷ್ಟಿಯಲ್ಲಿ ಅಮಾಯಕರು. ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋರು, ಪಟಾಕಿ ಹೊಡೆದಂಥವರು ಇವ್ರ ದೃಷ್ಟಿಯಲ್ಲಿ ಅಪರಾಧಿಗಳು ಅನ್ನೋ ರೀತಿಯಲ್ಲಿ ಈ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಟವರ್ ಇದೆ, ಆ ಕ್ಲಾಕ್ ಟವರ್ ಬಳಿ ಒಂದು ಬೃಹತ್ ತಲ್ವಾರನ್ನ ಪ್ರದರ್ಶನ ಮಾಡಿ ಹಿಂದೂ ಸಮಾಜವನ್ನ ಬೆದರಿಸುವ ಕೆಲಸವನ್ನು ಮಾಡಿದ್ರು. ಕಲಬುರಗಿನಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅಂತ ಬಂದಂತ ಹೆಣ್ಮಕ್ಳನ್ನ ಅವ್ರ ಕುಂಕುಮ ತಾಳಿ ಕಾಲುಂಗ್ರನ್ನು ಬಿಚ್ಚಿಸಿದ್ರು. ಇಲ್ಲಿ ಉಡುಪಿಯಲ್ಲಿ as per the school uniform, ಅದ್ರ ಪ್ರಕಾರ ಯೂನಿಫಾರ್ಮ್ ಹಾಕೊಂಡು ಬನ್ನಿ ಅಂತ ಹೇಳಿದ್ದು ಅಪರಾಧ ಅನ್ನೋ ರೀತಿನಲ್ಲಿ ಹೋರಾಟ ಮಾಡಿದರು. ಆದರೆ ತಾಳಿ ಕಾಲುಂಗ್ರನ್ನು ಬಿಚ್ಚಿದ್ರು. ಹಿಜಾಬ್ ಪರವಾಗಿ ಸ್ಟೇಟ್ಮೆಂಟ್ ಕೊಟ್ಟಂತ ಕಾಂಗ್ರೆಸ್ಸಿಗರು ತಾಳಿ ಕಾಲುಂಗ್ರ ಬಿಚ್ಚಿಸಿದಾಗ ನಾಪತ್ತೆ ಆಗಿದ್ರು. ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಗಲಭೆ ಸಂದರ್ಭದಲ್ಲಿ, ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಹಿಂದೂಗಳ ಮನೆಗಳಿಗೆ ನುಗ್ಗಿ ಥಳಿಸಿ ಬೆದರಿಕೆ ಹಾಕುವ ಕೆಲಸ ಮಾಡಿದ್ರು. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟನ್ನು ಆರಂಭದಲ್ಲಿ ಸರ್ಕಾರ ಏನೂ ನಡೆದೇ ಇಲ್ಲ, ಸಿಲಿಂಡರ್ ಬ್ಲಾಸ್ಟ್ ಅಂತ ಮುಚ್ಚಾಕುವಂತ ಪ್ರಯತ್ನ ಮಾಡಿದ್ರು. NIA ಈಗ ತನಿಖೆ ನಡೆಸಿ ರಾಜ್ಯದಲ್ಲಿ ಅದು ಬಳ್ಳಾರಿ, ಶಿವಮೊಗ್ಗ, ತೀರ್ಥಹಳ್ಳಿ, ಚಿಕ್ಕಮಗಳೂರು ಸೇರಿದಂತೆ ಹಲವರನ್ನು ಬಂಧಿಸಿ ಇತ್ತೀಚೆಗೆ ಒಂದು ವರದಿಯನ್ನು ಕೊಟ್ಟಿದೆ. ಆ ವರದಿ ಕರ್ನಾಟಕದ ನೆಮ್ಮದಿಯನ್ನು ಕೆಡಿಸುವಂಥ ವರದಿ ಅದು. ISISಗೆ ಸೇರಿದಂಥವರು ಇತ್ಯಾದಿ ಮುಜಾಹಿದ್ದೀನ್ ಸಂಘಟನೆಗೆ ಸೇರಿದಂಥವರು ರಾಜ್ಯದಲ್ಲಿ ಸಕ್ರಿಯ ಆಗಿದ್ದಾರೆ ಅಂತಕ್ಕಂಥ ವರದಿ ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ವರದಿ. 50ಕ್ಕೂ ಹೆಚ್ಚು ಸ್ಲೀಪರ್ ಸೆಲ್ಗಳು ಕರ್ನಾಟಕದಲ್ಲಿ ಸಕ್ರಿಯವಾಗಿದ್ದಾವೆ ಮತ್ತು ಇವೆಲ್ಲ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಜಾಲಗಳ ಜೊತೆಗೆ ಲಿಂಕನ್ನು ಹೊಂದಿದ್ದಾವೆ ಅನ್ನೋದು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಸಂಗತಿ. ಮಾನ್ಯ ಸಭಾಧ್ಯಕ್ಷರಾಗಿರ್ತಕ್ಕಂಥ ಖಾದರ್ ಅವರು ಹೊರಗಿನವರು ಅಂತ ಕನ್ಸಿಡರ್ ಮಾಡಬೇಕಾಗಿರೋದು ಈ ಐಸಿಸ್ ಜೊತೆಗೆ ಸಂಬಂಧ ಹೊಂದಿರೋರನ್ನ, ಪಾಕಿಸ್ತಾನದ ಜೊತೆಗೆ ಸಂಬಂಧ ಹೊಂದಿರೋರನ್ನ, ಭಯೋತ್ಪಾದಕರ ಚಟುವಟಿಕೆಗಳಿಗೆ ಬೆಂಬಲ ಕೊಡುವಂಥ ದ್ರೋಹಿಗಳನ್ನು ಹೊರಗೆ ಅಂತ ಕನ್ಸಿಡರ್ ಮಾಡಬೇಕಾಗಿರೋದು, ಭಾರತ್ ಮಾತಾ ಕಿ ಜೈ ಅನ್ನೋರ್ನಲ್ಲ. ದುರ್ದೈವ ಏನು, ಈ ಸರ್ಕಾರದ ನೀತಿಯೇ ಮತ ಬ್ಯಾಂಕಿಗಾಗಿ ಮತಾಂಧರನ್ನ ಓಲೈಸ್ತಕ್ಕಂಥದ್ದು ಸರ್ಕಾರದ ನೀತಿಯಾಗಿದೆ. ಇವರು ಮತಾಂಧರನ್ನ ಕೇವಲ ಮತ ಬ್ಯಾಂಕಿಗೋಸ್ಕರ ಓಲೈಸುವಂಥ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ಅಪಾಯಕಾರಿ. ಈ ಅಪಾಯಕಾರಿ ನೀತಿ ಮುಂದೊಂದು ದಿನ ದೇಶದ ಭದ್ರತೆಗೆ ಒಂದು ಅಪಾಯವನ್ನು ತಂದೊಡ್ಬೋದು. ಲವ್ ಜಿಹಾದ್ದು ಸನಾತನ ಧರ್ಮ ಮುಗಿಸುವ ಸಂಚನ್ನು ಹೊಂದಿದ್ರೆ, ವೋಟ್ ಜಿಹಾದ್ದು ಭಾರತದ ಸಂವಿಧಾನವನ್ನೇ ಮುಗಿಸುವ ಸಂಚನ್ನು ಹೊಂದಿದೆ. ವೋಟ್ ಜಿಹಾದ್ದು ಭಾರತೀಯತೆಯನ್ನೇ ನಾಶ ಮಾಡುತ್ತೆ. ವೋಟ್ ಜಿಹಾದನ್ನ ಬೆಂಬಲಿಸ್ತಕ್ಕಂಥ ಕಾಂಗ್ರೆಸ್ ಮತ್ತಿತರೆ ಪಕ್ಷಗಳ ನೀತಿ ದೇಶದ ಸಂವಿಧಾನವನ್ನು ಉಳಿಸೋದಿಲ್ಲ. ವೋಟ್ ಜಿಹಾದ್ನ ಫಲಾನುಭವಿಯಾಗಿರೋದೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ, ಕೇರಳದಲ್ಲಿ ಕಾಂಗ್ರೆಸ್ ಮತ್ತು ಎಡಪಂಥೀಯ ಒಕ್ಕೂಟ. ಈ ಜಿಹಾದಿ ಮಾನಸಿಕತೆಗೆ ಕುಮ್ಮಕ್ಕೊಟ್ಟ ಪರಿಣಾಮ ದೇಶ ವಿಭಜನೆ ಆಯಿತು. ವಿಭಜನೆ ನಂತರ ಜಿಹಾದಿ ಮಾನಸಿಕತೆ, ಅದರ ಪರಿಣಾಮವಾಗಿ ಭಯೋತ್ಪಾದನೆ, ಲವ್ ಜಿಹಾದ್ನಂಥ ಪ್ರಕರಣಗಳು ಬರ್ತಾ ಇದ್ದಾವೆ. ನಾನು ಆಗ್ರಹಿಸ್ತೇನೆ ಮಾನ್ಯ ಗೃಹ ಸಚಿವರಿಗೆ, ನಿಮ್ಮ ಸರ್ಕಾರ ರಸ್ತೆ ಮಧ್ಯದಲ್ಲಿ ನಮಾಜ್ ಮಾಡಿದಂಥ ವ್ಯಕ್ತಿಗಳ ಮೇಲಿನ ಕೇಸನ್ನು ವಿಡ್ರಾ ಮಾಡ್ಕೊಳ್ತು. ನೀವೇನು ಮೆಸೇಜ್ ಕೊಟ್ರಿ ಪೊಲೀಸರಿಗೆ? ಅದನ್ನು ಪ್ರಶ್ನಿಸಿದಂಥ ಶರಣ್ ಪಂಪುವಲ್ ಮೇಲೆ ಕೇಸ್ ಹಾಕಿದ್ದಾರೆ. ನಮಾಜ್ ಮಾಡಿದ ಒಂದು ಅಪರಾಧ ಅಲ್ಲ, ನಮಾಜ್ ಪ್ರಶ್ನಿಸಿದ ಒಂದು ಅಪರಾಧ. ರಸ್ತೆ ಮಧ್ಯದಲ್ಲಿ ನಮಾಜ್ ಮಾಡಿದವ್ರನ್ನ ಮೇಲೆ ಸೋಮೋಟ ಕೇಸ್ ಹಾಕಿದವನು ಇನ್ಸ್ಪೆಕ್ಟರ್ದ ಅಪರಾಧ. ಈ ಮೂಲಕ ನೀವು ಪೊಲೀಸರಿಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ಮತ್ತು ಕಮ್ಯುನಲ್ಗಳಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ, ಮತಾಂಧರಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ? ಮತಾಂಧರಿಗೆ ನೀವು ಕೊಟ್ಟ ಸಂದೇಶ ಮತಾಂಧರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋ ಸಂದೇಶವನ್ನು ನೀವು ಕೊಟ್ರಿ.
ಪೊಲೀಸರಿಗೆ ಕೊಟ್ರಿ ಬಾರಕೂನ್ ಮಾಫ್, ಅವ್ರು ಏನು ಮಾಡಿದ್ರು ನೀವು ಸುಮ್ಮನೆ ಇರಬೇಕು ಅನ್ನೋ ಸಂದೇಶವನ್ನು ಕೊಟ್ಟಿದ್ದೀರಿ. ಪೊಲೀಸ್ ಇಲಾಖೆಯನ್ನೇ ದುರ್ಬಲಗೊಳಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರದ ನೀತಿ ಭಾರತದ ಭದ್ರತೆಗೆ ಮತ್ತು ಭಾರತೀಯತೆಗೇನೆ ಅಪಾಯಕಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ ಮಾನ್ಯ ಪೊಲೀಸ್ ಆಯುಕ್ತರು ಅನುಪಮ್ ಅಗರ್ವಾಲ್ ಅವರು, ನೀವು ಯಾವುದೇ ಒಂದು ಮತೀಯ ಶಕ್ತಿಗಳ ಕೈಗೊಂಬೆ ಅಲ್ಲ ಅನ್ನೋದನ್ನು ನೀವು ನಿರೂಪಿಸಬೇಕು. ರಾಜಕೀಯ ಪಕ್ಷದ ಕೈಗೊಂಬೆಯೂ ಅಲ್ಲ, ಮತೀಯ ಶಕ್ತಿಗಳ ಕೈಗೊಂಬೆಯೂ ಅಲ್ಲ ಅನ್ನೋದನ್ನು ನಿರೂಪಿಸಿ ಸತ್ಯಾಸತ್ಯತೆಯ ಪರಿಶೀಲನೆಯನ್ನು ನಿಮ್ಮದೇ CCTV ಫುಟೇಜ್ಗಳ ಮೂಲಕ ಮಾಡಿ. ಯಾರು ಪ್ರಚೋದನೆ ಕೊಟ್ಟರು, ಯಾರು ಗಲಭೆ ಎಬ್ಬಿಸಿದ್ರು, ಯಾರು ಚೂರಿ ತಗೊಂಡು ಬಂದಿದ್ರು ಅನ್ನೋದು ಸ್ಪಷ್ಟ ಆಗುತ್ತೆ. ಅವ್ರನ್ನ ಎಡೆಮುರಿ ಕಟ್ಟುವ ಕೆಲಸವನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಸರ್ಕಾರ ಮತಾಂಧರಿಗೆ ಕುಮ್ಮಕ್ಕು ಕೊಡೋದನ್ನು ನಿಲ್ಲಿಸಿ ಕಾನೂನು ಸುವ್ಯವಸ್ಥೆಗೆ ಆದ್ಯತೆ ಕೊಡಿ. ಇಲ್ಲದೇ ಇದ್ದರೆ ಈ ಕಮ್ಯುನಲ್ಗಳು ಬರೀ ಬಿಜೆಪಿನ ಮಾತ್ರ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಕೊಂಬೇಡಿ. ಬಿಜೆಪಿ ನಂತರದ ಟಾರ್ಗೆಟೇ ನೀವೇ. ಅದನ್ನು ಗಮನದಲ್ಲಿಟ್ಕೊಂಡು ಎಚ್ಚರ ವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಈ ಹರೀಶ್ ಅವರ ಕುಟುಂಬಕ್ಕೆ, ನಂದನ್ ಅವ್ರ ಕುಟುಂಬಕ್ಕೆ ತಕ್ಷಣ ಪರಿಹಾರ ಘೋಷಣೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಅಗ್ರವಾಲ್ ಅವರನ್ನು ನೀವು ಪಾಕಿಸ್ತಾನದ ಕಮಿಷನರ್ ಅಂತ ಕೇಳಿದ್ರಿ. ಈಗ ಅವರು ಮುಸ್ಲಿಮರ ಪರವಾಗಿದ್ದಾರಾ ಈ ಪ್ರಕರಣಗಳಲ್ಲಿ ನಿಂತು ಅಥವಾ ಸರ್ಕಾರದ ಪರವಾಗಿದ್ದಾರೆ ಎನ್ನುವ ಪ್ರಶ್ನೆ.
ಅಲ್ಲ, ಅವರು ಕೊಟ್ಟ ಹೇಳಿಕೆ ಪಾಕಿಸ್ತಾನದ ಕುನ್ನಿಗಳೇ ಅಂತ ಘೋಷಣೆ ಕೂಗಿದ್ದು ಪ್ರಚೋದನೆಗೆ ಕಾರಣ ಆಯಿತು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅವರು. ನಾನು ಹೇಳ್ತೀನಿ ನಿಮ್ಮ ಮೂಲಕ 1000 ಬಾರಿ ಹೇಳ್ತೀನಿ, ಅದೇ ಸರ್ಕಲ್ ನಿಂತ್ಕೊಳ್ತೀನಿ, ಪಾಕಿಸ್ತಾನದ ಕುನ್ನಿಗಳೇ ದೇಶ ಬಿಟ್ಟು ತೊಲಗಿ ಅಂತೀನಿ. ಯಾರ ಕುನ್ನಿಗಳಿದ್ದವ್ರಿಗೆ ಮಾತ್ರ ಅದು ಟಚ್ ಆಗಬೇಕು. He is not a Pakistan police commissioner, he is Indian police commissioner. Why he is worry? ಇವ್ರಿಗೆ ಯಾಕೆ ಚಿಂತೆ ಆಗಬೇಕು? ಹೇಳಬೇಕಿತ್ತು ಅವ್ರು, ಹೇಳಬೇಕಿತ್ತು. ಹೇಳಿರೋದು ಆ ಪಾಕಿಸ್ತಾನದ ಕುನ್ನಿಗಳಿಗೆ ನೀನ್ಯಾಕಪ್ಪ ಬೇಜಾರು ಮಾಡ್ಕತೀಯ ಅಂತ ಹೇಳಬೇಕಿತ್ತು.
ಮುಸ್ಲಿಮರಿಗೆ ಅಂತ ಹೇಳಿದ್ದಂತೆ
ಎಲ್ಲಿದ್ದಾರೆ? ಎಲ್ಲಿ ಹೇಳಿದ್ದಾರೆ?
ಕಮಿಷನರ್ ಹಾಗೆ ಹೇಳಿದರು.
ಅಲ್ಲೇ ಹೇಳಿದ್ದೇನೆ. ಅಂದರೆ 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 ನಾನು ಭಾವಿಸಿಲ್ಲ ಎಲ್ಲ ಮುಸಲ್ಮಾನರು ಪಾಕಿಸ್ತಾನ ಕುನ್ನಿಗಳು ಅಂಥೇಳಿ.
ಮುಸ್ಲಿಮರಿಗೆ ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ್ದಾರೆ.
ಕೆಲವರು ಪಾಕಿಸ್ತಾನದ ರೀತಿಗೆ ಹುಟ್ಟಿದವ್ರ ಥರನೇ ಆಡೋರು ಇದ್ದಾರೆ. ನಾನು ಭಾವಿಸಿಲ್ಲ. ಇವ್ರು ಯಾಕೆ ಹಾಗೆ ಭಾವಿಸ್ಬೇಕು? ಇಲ್ಲಿರೋ ಮುಸಲ್ಮಾನರು ಅಪಮಾನ ಮಾಡ್ತಿದ್ದಾರೆ ಇವರು. ಇಲ್ಲಿರೋ ಮುಸಲ್ಮಾನರನ್ನ ಹಾಗೆ ಭಾವಿಸೋದ್ರ ಮೂಲಕ ಅಪಮಾನ ಮಾಡ್ತಿದ್ದಾರೆ. ಎಲ್ಲ ಮುಸಲ್ಮಾನರು ಪಾಕಿಸ್ತಾನದ ಕುನ್ನಿಗಳಲ್ಲ, ಕೆಲವರು ಕುನ್ನಿಗಳ ಥರ ಆಡ್ತಾರೆ. ಆ ಕುನ್ನಿಗಳನ್ನು ಗುರುತಿಸುವ ಕೆಲಸ ಆಗಬೇಕು.
ದೇಶಭಕ್ತ ಮುಸಲ್ಮಾನರನ್ನು ಅಪಮಾನ ಮಾಡುವ ಕೆಲಸವನ್ನು ಪೊಲೀಸ್ ಕಮಿಷನರು ಈ ಮೂಲಕ ಮಾಡಿದ್ದಾರೆ. ಮತ್ತು ಯಾರು ದೂರು ಕೊಟ್ಟಿದ್ದಾನಲ್ಲ, ಆ ದೂರು ಕೊಟ್ಟವನು ಕೇಳಬೇಕಿತ್ತು, ನೀನು ಕುನ್ನೀನಾ ಅಂತ, ಪಾಕಿಸ್ತಾನ ಕುನ್ನೀನಾ ಅಂತ. ಕುನ್ನಿ ಅಲ್ಲ ಅಂದರೆ ವಯುವರಿ ಅಂತ ಕೇಳಬೇಕಿತ್ತು, ನಿನಗೆ ಯಾಕೆ ಏನ್ ಬೇಕಿತ್ತು? ಆ ಕೆಲಸ ಮಾಡೋದ್ರ ಬದಲಿಗೆ ಕೇಸ್ ದಾಖಲಿಸ್ತಾರೆ ಅಂತ ಹೇಳಿದ್ರೆ ಇವ್ರ ಮಾನಸಿಕತೆ ಏನು ಅನ್ನೋದು ಸ್ಪಷ್ಟ ಆಗುತ್ತೆ. ನಾನು ನಿಮ್ಮ ಮೂಲಕನೇ ಹೇಳಿದ್ದೀನಿ, ದಾಖಲಿಸ್ಲಿ ಕೇಸ್ನ, ಪಾಕಿಸ್ತಾನದ ಕುನ್ನಿಗಳೇ ದೇಶ ಬಿಟ್ಟು ತೊಲಗಿ. ಅದು ಆ ಪಾಕಿಸ್ತಾನದ ಕುನ್ನಿಗಳಿಗೆ ಮಾತ್ರ ಆಗತ್ತೆ, ದೇಶಭಕ್ತರಿಗೆ ಇದು ಅಪ್ಲೈ ಆಗಲ್ಲ. ಇದು ದೇಶಭಕ್ತರಿಗೆ ಅಪ್ಲೈ ಆಗಲ್ಲ. ಭಾರತ್ ಮಾತಾ ಕಿ ಜೈ ಅನ್ನೋದು ದೇಶಭಕ್ತಿಯ ಒಂದು ಘೋಷಣೆ, ಇದು ಅಪ್ಲೈ ಆಗಲ್ಲ.
ಅವರು ಮಸೀದಿಯ ಎದುರುಗಡೆ ಹೇಳಿ ಪ್ರಚೋದನೆ ಮಾಡಿದ್ದಾರೆ ಅಂತ ಆರೋಪ.
ನೋಡಿ, ಇವರು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಿದ್ದು, ಎಡಬಲಕ್ಕೆ ನಿಂತವರು ಪ್ರಚೋದನೆ ಮಾಡಿದವರು, ಎಡಬಲಕ್ಕೆ ನಿಂತವರು ಯಾರು? ಮಸೀದಿ ಎಡಬಲಕ್ಕೆ ಅಂತ ಇವ್ರು CCTV footage ನೋಡಲಿ. ಇಲ್ಲಾಂದರೆ ಪೊಲೀಸ್ ಇಲಾಖೆಗೆ ಒಂದು ಟ್ರೈನಿಂಗ್ ಕೊಟ್ಟಿರ್ತಾರೆ, ಆ ಟ್ರೈನಿಂಗ್ ಇವ್ರಿಗೆ ಆಗಿದೆಯೋ ಇಲ್ಲವೋ ಅಂತ ಸಂಶಯ ಬರುತ್ತೆ. ಪ್ರೈಮಾಫೆಸಿ ತಿಳ್ಕೊಳ್ಳುವಂಥ ಒಂದು ಟ್ರೈನಿಂಗ್ ಇರುತ್ತೆ, ಆ ಟ್ರೈನಿಂಗ್ ಇವ್ರಿಗೆ ಆಗಿದೆಯೋ ಇಲ್ವೋ ಅನ್ನೋ ಸಂಶಯ ಬರುತ್ತೆ.
ಮಟ್ಟದಲ್ಲಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಿದೆ. ಆದರೆ ನಿಮ್ಮ RSS Mohan Bhagwat ನಂತರ ಈಗ ನಿನ್ನೆ ಇಂದ್ರೇಶ್ ಕುಮಾರ್ ಕೂಡ ಬಿಜೆಪಿ ವಿರುದ್ಧ ಅಹಂಕಾರಿ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ತಾವು RSS ಹಿನ್ನೆಲೆಯಿಂದ ಬಂದಿರುವವರು, ತಾವು ಇದಕ್ಕೆ ಏನ್ ಹೇಳ್ತೀರಿ ಸರ್? ಯಾಕಂದ್ರೆ ನಿರಂತರ ಈಗ RSS leaders ಕೂಡ ಬಿಜೆಪಿ ವಿರುದ್ಧನೇ ವಾಗ್ದಾಳಿ ನಡೆಸ್ತಾ ಇದ್ದಾರೆ.
ಒಂದು, ಅವ್ರು BJP ಅಂತ ಹೇಳಿಲ್ಲ. ಎರಡನೇದು, ಸಂಘ ಒಂದು ದೇಶಭಕ್ತ ಸಂಘಟನೆ, ಸಂಸ್ಕಾರ ಕೊಟ್ಟು, ದೇಶಭಕ್ತಿ ಸಂಸ್ಕಾರ ಕೊಟ್ಟು ಸ್ವಯಂ ಸೇವಕರನ್ನು ನಿರ್ಮಾಣ ಮಾಡುವ ಕೆಲಸನ ಸಂಘ ಮಾಡುತ್ತೆ. ಏನೇ ಹೇಳಿದರೂ ಕೂಡ ಅದು ನಮ್ಮ ಒಳ್ಳೆಯದಕ್ಕೆ ಹೇಳಿರ್ತಾರೆ, ಅವ್ರಿಗೆ ದುರುದ್ದೇಶ ಇರೋದಿಲ್ಲ. ನಾವು ಇನ್ನಷ್ಟು ಒಳ್ಳೆ ರೀತಿ ಬೆಳಿಬೇಕು ಅನ್ನೋದು ಅನ್ನೋ ದೃಷ್ಟಿಯಲ್ಲೇ ಹೇಳಿರ್ತಾರೆ. ಹಾಗಾಗಿ ಅವ್ರು ಹೇಳಿದ್ದನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡ್ತೀವಿ.
ಅಂದ್ರೆ ಅಹಂಕಾರಿ ಪದ.
ಒಂದು. ಮೂರನೇದು, ಭಾರತೀಯ ಜನತಾ ಪಾರ್ಟಿ NDA ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿದೆ. ನೀವು ಪ್ರಶಾಂತ್ ಕಿಶೋರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಕಾಂಗ್ರೆಸ್ನ worst third performance in Indian democratic
Democratic history.
ಹಿಸ್ಟ್ರಿಯಲ್ಲಿ, Indian democratic ಹಿಸ್ಟ್ರಿಯಲ್ಲಿ ಕಾಂಗ್ರೆಸ್ದು third worst performance, BJPದು third best performance. The best 303, second 282, third 240. ಕಾಂಗ್ರೆಸ್ದು worst number 1 42, number 2 53, number 3 99. ಅವ್ರದ್ದು worst third performance Indian democratic ಹಿಸ್ಟ್ರಿಯಲ್ಲಿ, ನಮ್ಮದು ವರ್ಲ್ಡ್ ಇದು the best third best performance.
Third best, third best.
ಹಾಗಾಗಿ which is better you can judge.
Indresh Kumar ಅವರ ಹೇಳಿಕೆ ಅಹಂಕಾರಿ ಪದ ಎಷ್ಟು ಸರಿ?
ಅಲ್ಲ, ನಾನು ಹೇಳಿದ್ನಲ್ಲ, ಅಲ್ಲಿ ನಾನು ಹೇಳಿದ್ನಲ್ಲ, ಆ ಥರ ಯಾರಿಗಾದರೂ ನಮಗಂತೂ ಬಂದಿಲ್ಲ, ನಾವು ನಮ್ರತೆಯಿಂದಲೇ ಸ್ವೀಕಾರ ಮಾಡಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳು ನಾನು ಪ್ರಧಾನಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂತ ಹೇಳಿದ್ದಾರೆ. ಯಾರಿಗಾದರೂ ಅಹಂಕಾರ ಬಂದಿದ್ದರೆ ಆ ಅಹಂಕಾರ ಬಂದವರಿಗೆ ಅದು ಅಪ್ಲೈ ಆಗುತ್ತೆ. ಅಹಂಕಾರ ಬಂದವರು ಅದನ್ನು ತನ್ನನ್ನು ತಾನು ಸುಧಾರಿಸ್ಕೊಳ್ತಾರೆ.
ಅಲ್ಲ, ನೀವು ಮೊನ್ನೆ SP ಅವರ ಮೇಲೆ ದಾಳಿ ಮಾಡಿದ್ರಿ, ಅಂದ್ರೆ ಹರೀಶ್ ನಮ್ಮ ಬೆಳ್ತಂಗಡಿ ಶಾಸಕರ ಪ್ರಕರಣದಲ್ಲಿ. ಈಗ ಅಂದ್ರೆ ಆಡಳಿತದ ಮೇಲೆ ನೀವು ನೇರವಾಗಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ರಿ.
ಅಲ್ಲ, ಈಗೇನಂದರೆ ಇವರು ಅವ್ರ ಕೈಗೊಂಬೆ ಆಗಬಾರ್ದಲ್ಲ, ಇವರು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಚೂರಿ ಹಾಕಿದ್ದನ್ನು ಸಮರ್ಥನೆ ಮಾಡೋ ರೀತಿ ಇತ್ತು ಇವ್ರ ಸ್ಟೇಟ್ಮೆಂಟು. ಅದಕ್ಕೆ ನಾನು ಅವ್ರನ್ನ ಹೇಳಿ ಮಾತಾಡಿದೆ. ಈಗ ಇಡೀ CCTV ಫೂಟೇಜ್ನಲ್ಲಿ ಮತ್ತು ನಾನು ಪ್ರತ್ಯಕ್ಷದರ್ಶಿಗಳ ಹತ್ರ ಕೇಳಿದಾಗ ಅವ್ರು ಹೇಳಿದ್ದು, ನಾವು ಭಾರತ್ ಮಾತಾ ಕಿ ಜೈ ಅಂತ ಅಷ್ಟೇ ಘೋಷಣೆ ಕೂಗಿದ್ದು, ಬೇರೆ ಏನೂ ಘೋಷಣೆ ಕೂಗಿಲ್ಲ ಅಂತ ಹೇಳಿದರು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗೋದು ಅಪರಾಧ ಅಲ್ಲ. ಒಂದು ವೇಳೆ ಆಯುಕ್ತರೇ ಹೇಳಿದಂತೆ ಯಾರೋ ದೂರದಾರರು ದೂರು ಕೊಟ್ರಂತೆ ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರು ಅಂತಲೇ ಅಂದ್ಕೊಳ್ಳಿ, ಅಜಂಪ್ಷನ್. ಒಂದು ವೇಳೆ ಅಂದು ಕೂಗಿದ್ರೆ ಅಪರಾಧ ಏನು? ಅದು ಪಾಕಿಸ್ತಾನದ ಕುನ್ನಿಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ. ಇಲ್ಲಿರೋರ್ನೆಲ್ಲ ಎಲ್ಲ ಮುಸಲ್ಮಾನರನ್ನು ಪಾಕಿಸ್ತಾನ ಕುನ್ನಿಗಳೇ ಅಂತ ಯಾರೂ ಕೂಗಿಲ್ಲ, ಹಂಗ ಭಾವಿಸೋದು ಇಲ್ಲ. ಅಕಸ್ಮಾತ್ ಹಂಗೆ ಕೂಗಿದ್ರೆ ತಪ್ಪು ಅಂತ ನಾನು ಹೇಳ್ತೀನಿ. ಆದರೆ ಇಲ್ಲಿರೋ ಕೆಲವರು ಯಾಕೆ ಪಾಕಿಸ್ತಾನಕ್ಕೆ ಹುಟ್ಟಿದವ್ರ ಥರ ಆಡಬೇಕು? ಅನುಪಮ್ ಅಗರ್ವಾಲ್ ಅವರು ಪ್ರೈಮಾ ಫೆಸಿಯನ್ನು ತಿಳ್ಕೊಳ್ದಲೇ ಮಾಧ್ಯಮಕ್ಕೆ ಬಂದ್ರಲ್ಲ, ಅವ್ರಿಗೆ ಹಾಗಿದ್ರೆ ಅವರು ಪ್ಲೇ ಮಾಡಲಿ CCTV ಫುಟೇಜ್ನಲ್ಲಿ ರೆಕಾರ್ಡ್ ಆಗಿರೋದನ್ನು. ಆ ಮಸೀದಿಯಲ್ಲೇ CCTV footage ಇದೆಯಲ್ಲ, ಅದರಲ್ಲೇ ರೆಕಾರ್ಡ್ ಪ್ಲೇ ಮಾಡಲಿ, ನಿಮ್ಮೆದುರುಗಡೆ ಎಕ್ಸಿಬಿಟ್ ಮಾಡಲಿ, ಸತ್ಯ ಏನು ಅಂತ ಗೊತ್ತಾಗತ್ತೆ. ಅನುಪಮ್ ಅಗರ್ವಾಲ್ ಒತ್ತಡಕ್ಕೊಳಗಾಗಿದ್ದಾರೋ ಅಥವಾ ಮತಾಂಧರನ್ನ ಬೆಂಬಲಿಸುವಂಥ ಅನಿವಾರ್ಯತೆ ರಾಜಕಾರಣಿಗಳಿಗಿರ್ಬೋದು, ಪೊಲೀಸ್ ಇಲಾಖೆಗೆ ಆ ದುರ್ಗತಿ ಬರಬಾರ್ದು. ಕೆಲವು ರಾಜಕಾರಣಿಗಳಿಗೆ ಮತಾಂಧರನ್ನು ಓಲೈಸುವಂಥ ಒಂದು ದುರ್ಗತಿ ಇರುತ್ತೆ, ಆದರೆ ಪೊಲೀಸ್ ಇಲಾಖೆಗೆ ಆಯುಕ್ತರಿಗೆ ಆ ದುರ್ಗತಿ ಬರಬಾರ್ದು.
ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ತಮಗೆ ಹಿನ್ನಡೆ ಆಗಿತ್ತು. ಆ ಸಂದರ್ಭದಲ್ಲಿ ನಿಮಗೆ ಪಕ್ಷದ ಮೇಲೆ ಕೂಡ ಸಿಟ್ಟಿತ್ತು. ಮುಂದಕ್ಕೆ ಆ ವಿಷಯವನ್ನು ಹೇಳ್ತೇನೆ ಅಂತ ಹೇಳಿದ್ರಿ. ಭೋಜೇಗೌಡರ ಏನೆಲ್ಲ ಪಾತ್ರ ಆಗ ಇತ್ತಂತ. ಈಗ ತಾವು ವಿಧಾನ ಪರಿಷತ್ ಸದಸ್ಯರಾಗಿದ್ದೀರಿ. ಈಗ ನಿಮ್ಮ ಧೋರಣೆ ಏನಕ್ಕೆ ಬದಲಾವಣೆ ಆಗಿದೆ, ಏನಾಗಿದೆ?
ಈ ನಮ್ಮ ಕಡೆ ಮೈ ಮೇಲೆ ದೇವ್ರು ಬರೋದು ಅಂತ ಬರುತ್ತೆ. ನಾನು ನಿಮ್ಮ ಮೇಲೆ ಮೈ ಮೇಲೆ ಬಂದಿಲ್ಲ, ನನಗೆ ಸಿಟ್ಟಿತ್ತು ಪಕ್ಷದ ಮೇಲೆ ಅಂತ ಯಾರು ಹೇಳಿದವ್ರು ನಿಮಗೆ?
ತಾವು ಹೇಳಿದ್ರಿ ಮತ್ತೆ ಹೇಳ್ತೇನೆ.
ನಾನು ಹೇಳಿಲ್ಲ ಪಕ್ಷದ ಮೇಲಲ್ಲ. ನೀನು ನಿಮಗೇನಂದರೆ ನಾನು ಪಕ್ಷದ ಮೇಲೆ ಸಿಟ್ಟಿತ್ತು ಅಂತ ಯಾರಿಗೆ ಹೇಳಿದ್ದೀನಿ, ಎಲ್ಲಿ ಹೇಳಿದ್ದೀನಿ, ಇದೆ ಅಂತ ಎಲ್ಲಿ ಹೇಳಿದ್ದೀನಿ?
ನೀವೇನಂದರೆ ನಿಮ್ಮ ಪ್ರಶ್ನೆಯಲ್ಲಿ ಪಕ್ಷದ ಮೇಲೆ ಸಿಟ್ಟಿತ್ತು ಅಂತಂದರೆ ನಾನು ಹಾ ಅಂದ್ಬಿಟ್ರೆ ಅದು ಇತ್ತು ಅಂತ ಒಪ್ಕೊಂಡಂಗಾಗತ್ತೆ. ನನ್ನ ಪಕ್ಷದ ಮೇಲೆ ಸಿಟ್ಟಿಲ್ಲ. ಪಕ್ಷ ನನ್ನ ಬೂತ್ ಅಧ್ಯಕ್ಷನಿಂದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿವರೆಗೂ ಬೆಳೆಸಿದೆ. ಪಕ್ಷದ ಮೇಲೆ ಸಿಟ್ಟು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕೆಲವರ ಮೇಲೆ, ಕೆಲವರ ಮೇಲೆ.
ನಾಯಕರ ಮೇಲೆ ಬಂದಿರ್ಬೋದು, ನಾಯಕರ ಮೇಲೆ ಬಂದಿರ್ಬೋದು.
ಅಲ್ಲ, ಪಕ್ಷದ ಮೇಲೆ ಸಿಟ್ಟು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ ಯಾರ ಮೇಲೆ?
ಕೆಲವು ಸಂಗತಿಯನ್ನು ಚುನಾವಣೆ ನಂತರ ಹೇಳ್ತೀನಿ, ಇದು ಸಕಾಲ ಅಲ್ಲ ಅಂತ ಹೇಳಿದ್ದೆ. ಹಂಗೆ ಸಕಾಲ ಬಂದಾಗ ಹೇಳ್ತೀನಿ, ಚುನಾವಣೆ ನಂತರ ಈಗಲೇ ಹೇಳ್ತೀನಿ ಅಂತ ಹೇಳಿದ್ನ, ಹೇಳ್ತೀನಿ, ಕಾಲ ಬಂದಾಗ ಹೇಳ್ತೀನಿ.
ರವಿ ಅವರೇ, ಈಗ ನಮ್ಮ ರಾಜ್ಯದಲ್ಲಿ ಮುಸಲ್ಮಾನರಿಗೆ 4% ರಿಸರ್ವೇಶನ್ ಇತ್ತು, ನಿಮ್ಮ ಪಕ್ಷ ತುಂಬಾ ಸ್ಟ್ರಾಂಗ್ ಆಗಿ ವಿರೋಧ ಮಾಡಿತ್ತು. ಈಗ ಆಂಧ್ರದಲ್ಲಿ 4% ರಿಸರ್ವೇಶನ್ ಇರೋದನ್ನ ನಿಮ್ಮದೇ ಅಲಯನ್ಸ್ ಅವರು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಪಕ್ಷದ ಧೋರಣೆ ಏನಾಗಿರುತ್ತೆ ಆ ವಿಷಯದಲ್ಲಿ?
ನೋಡಿ, ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಂವಿಧಾನಿಕ ಸಭೆಯ ಚರ್ಚೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಬಹಳ ಬಲವಾಗಿ ಮತ ಆಧಾರಿತ ಮೀಸಲಾತಿಯನ್ನು ವಿರೋಧಿಸ್ತಾರೆ. ಅಂಬೇಡ್ಕರ್ ಅವರ ಚಿಂತನೆಗೆ, ಸಂವಿಧಾನದ ಆಶಯಕ್ಕೆ ಮತೀಯ ಮೀಸಲಾತಿ ವಿರುದ್ಧವಾಗಿರೋದು. ಮತೀಯ ಮೀಸಲಾತಿಯನ್ನು ನಾನು ಯಾಕಾಗಿ ವಿರೋಧಿಸ್ತೀನಿ ಅನ್ನೋದನ್ನು ಅವರು ಅವತ್ತಿನ ಸಂವಿಧಾನಿಕ ಸಭೆಯ ಡಿಬೇಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಉಳಿದೆಲ್ಲ ರಾಜಕೀಯ ಪಕ್ಷಗಳಿಗೆ ನೀವು ಆರ್ಥಿಕ ಮೀಸಲಾತಿ ಕೊಡಿ, ಜಾತಿ ಆಧಾರಿತ ಮೀಸಲಾತಿ ಕೊಡಿ, ಅದಕ್ಕೆ ಕಾರಣಗಳಿದ್ದಾವೆ. ಮತೀಯ ಆಧಾರಿತ ಮೀಸಲಾತಿಗೆ ಸಂವಿಧಾನವೇ ಅವಕಾಶ ಕೊಟ್ಟಿಲ್ಲ, ಅದು ಸಂವಿಧಾನ ಬಾಹಿರ ಆಗತ್ತೆ. ಹಾಗಾಗಿ ಸಂವಿಧಾನ ಬಾಹಿರವಾಗಿರೋ ವಿಷಯವನ್ನು ನ್ಯಾಯಾಲಯದಲ್ಲೂ ಈಗಾಗಲೇ ನ್ಯಾಯಾಲಯದಲ್ಲಿ ಕೇಸಿದೆ. ನ್ಯಾಯಾಲಯ ಸಂವಿಧಾನ ಬಾಹಿರವಾಗಿರೋ ವಿಷಯಗಳಿಗೆ ಅವಕಾಶ ಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ನ್ಯಾಯಾಲಯದಲ್ಲೂ ಅದನ್ನು ವಿರೋಧಿಸ್ತವೆ. ಮತ್ತು ಮತೀಯ ಆಧಾರದ ಓಲೈಕೆ ದೇಶ ವಿಭಜನೆಗೆ ಕಾರಣ ಆಯಿತು ಅನ್ನೋದು ಸತ್ಯವನ್ನು ಮರಿಬಾರ್ದು. ನೀವು ಆರ್ಥಿಕತೆ ಹಿನ್ನೆಲೆಯಲ್ಲಿ, ಸಾಮಾಜಿಕ ಹಿನ್ನೆಲೆಯಲ್ಲಿ, ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಮೀಸಲಾತಿ ಕೊಡೋದಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿದೆ. ಆದರೆ ಮತೀಯ ಆಧಾರದ ಮೀಸಲಾತಿಗೆ ಸಂವಿಧಾನ ಅವಕಾಶ ಕೊಟ್ಟಿಲ್ಲ. ಯಾರೇ ಮತೀಯ ಆಧಾರದ ಮೀಸಲಾತಿ ಕೊಟ್ಟರೂ ಕೂಡ, ಅದನ್ನು ಸಮರ್ಥಿಸಿದ್ರು ಕೂಡ ಅವರು ಅದು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿರೋದು ಅನ್ನೋದನ್ನು ಮರಿಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಪಾರ್ಟಿ ನಿಲುವು ಸ್ಪಷ್ಟ ಇದೆ. ನಾವು ಮತೀಯ ಆಧಾರದ ಮೀಸಲಾತಿ ಪರ ಇಲ್ಲ. ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರೋವರಿಗೆ ಮೀಸಲಾತಿ ಕೊಡೋದ್ರ ಪರವಾಗಿದ್ದೀವಿ. ಧನ್ಯವಾದ.
Dr. M.V. Shetty Institutions, Mangaluru, empowering dreams and achieving greatness since 1985.
Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.